ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅವರು ಹಾಗೂ ಮತ್ತೆ ಎದಕ್ಕ ಈ ಭಿನ್ನಾಭಿಪ್ರಾಯ?
ಈ ಗಂಗಾವತಿಯ ಸಮಸ್ತ ನಾಗರಿಕರಿಗೆ ನಾನು ನಮಸ್ಕಾರಗಳನ್ನು ಹೇಳಕ್ ಬಯಸ್ತೇನೆ. ಬಂಧುಗಳೇ, ಈ ದೃಶ್ಯ ಮಾಧ್ಯಮದ ಮುಖಾಂತರ ನಾನು ಇವತ್ತು ಈ ಮಾತನ್ನು ಹೇಳಕ್ ಬಯಸ್ತೇನೆ. ಗಂಗಾವತಿಯಲ್ಲಿ ಸೈಯದ್ ಅಲಿ ಈತ ಒಬ್ಬ ಕುಂಟ್ಲಿಗಿತ್ತಿ ಇದ್ದಂಗೆ. ಈತ ಕುಂಟ್ಲಿಗಿತ್ತಿ ವ್ಯಾಪಾರ ಮಾಡ್ತಾನೆ. ಈತ ಇಲ್ಲಿದ್ದು ಅಲ್ಲಿ ಹೇಳೋದು, ಅಲ್ಲಿದ್ದು ಇಲ್ಲಿ ಹೇಳೋದು, ಎಲ್ಲರ ಕಟ್ಟಿ ಕಂಡ್ಬಿಟ್ರೆ ಅಲ್ಲಿ ಪ್ಯಾಂಟ್ ಜಾಡ್ಸೋದು, ಬಂದು ಮಾತಾಡ್ಕೊಂಡು ಕುಂತ್ ಬಿಡೋದು. ಯಾವುದೋ ಈಗ ಭಾಷಾ ಮನಿಯಾರವರು ನಾನು ಕೇಳಿದ್ರು, ಅವತ್ತೇನು ಹೇಳಿಕೆ ಕೊಟ್ಟಿದ್ದೆ ನಾನು, ಆ ಹೇಳಿಕೆ ನಾನು ಕೊಡಬಾರ್ದಾಗಿತ್ತು ಸೈಯದ್ ಅಲಿ ಅವ್ರಿಗೆ, ಅದನ್ನ ನಾನು ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿದ್ರೆ, ಏನೋ ಒಂದು ಭಿನ್ನಾಭಿಪ್ರಾಯಗಳನ್ನು ಇಟ್ಕೊಂಡು ಯಾಕೆ ಅಂತ ಹೇಳಿ ನಾನು ಈತಗೆ ನಾನು ಫೋನ್ ಮುಖಾಂತರ ಮಾತಾಡ್ಲಿಕ್ಕೆ ಕೊಟ್ಟೆ. ಆ ಫೋನಿನ ರೆಕಾರ್ಡಿಂಗ್ ಮಾಡಿಕೊಂಡು ಎಲ್ಲವೂ ವೈರಲ್ ಮಾಡಿದಾನ ನನ್ನ ಬಗ್ಗೆ. ಭಾಷಾ ಮನೆಯವರವ್ರು ಮಾತಾಡಿದ್ದು, ನಾನು ಮಾತಾಡಿದ್ದು ಎಲ್ಲವೂ ವೈರಲ್ ಮಾಡಿ ಸಮಾಜ ಜಾಲತಾಣದಲ್ಲಿ ಹಾರಾಡ್ಬಿಟ್ಟಿದ್ದಾನೆ. ಯಥಾ ರೀತಿ ಸ್ವಾಮಿ, ಈಗ ನಾವು ನೀವು ಯಾರ್ಯಾರು ಮಾತಾಡ್ತಿರ್ತೀವಿ, ಒಬ್ಬ ನಾಯಕರಿಗೆ ಭಿನ್ನಾಭಿಪ್ರಾಯಗಳು ಇರ್ತಾವ, ಸಹಜ. ಈಗ ಶಾಮೀದ್ ಮನಿಯಾರವರು ಈಗ ನಾನು MLA ಆಕಾಂಕ್ಷಿ ಅಂತ ಹೇಳ್ತಾರ. ಈಗ ನಮ್ಮ ಧಣಿಯವರು ಇದ್ದಾರ ಅವರು. ಈಗ ನಾನು ಒಬ್ಬ ಸಮಾಜದಲ್ಲಿ ನಾಯಕನಾಗಿ ಗುರುತಿಸ್ಕೊಳ್ತಾ ಇದ್ದೀನಿ. ನಾಯಕರಲ್ಲಿ ಒಬ್ಬ ಭಿನ್ನಾಭಿಪ್ರಾಯಗಳು ಇರ್ತಾವ, ಅದು ಮನುಷ್ಯಗೆ ಸಹಜ ಅದು. ಅದನ್ನ ಅವ್ರಿಗೇನಾರ ಮುತ್ತು ಕೊಡ್ತೀವ್ರಿ ಏನ್ ನಾಯಕರಿಗೆ? ಅವ್ರಿಗೆ ಮುತ್ತು ಕೊಡ್ತೀವಿ. ಅವ್ರಿಗೆ ಏನಾರ ಕೆಲಸ ಮಾಡಿಲ್ಲ ಅಂತಂದ್ರೆ ಏನೋ ಒಂದು ಮಾತು ಆಡಿರ್ತೀವಿ ಅಂತ ತಿಳ್ಕೊಡ್ರಿ. ಅದನ್ನೇ ಜಾಲತಾಣದಲ್ಲಿ ಬಿಟ್ಟು ನೀನೇನು ಧನಕಾರಿ ಕೆಲಸ ಮಾಡಿಯಲ್ಲ ಸೈಯದ್ ಅಲಿ, ಎಷ್ಟು ಜನ ಸಂಸಾರ ಮುರಿತೀನಿ ನೀನು. ಆ ಇನಾಯತಿನ ಹೆಂಡತಿ ಕರ್ಕೊಂಡು ಹೋಗಿ ಆಯ್ಜಿ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಅವ್ರಿಗೆ ಮನೆ ಸಂಸಾರ ಹೊಡೆಯುವಂತ ಕೆಲಸ ಮಾಡ್ತಿಲ್ಲ. ನಿನ್ಗೆ ಸ್ವಲ್ಪನ ಮಾನ ಮರ್ಯಾದೆ ಏನಾರ ಇದೆಯಾ ಸೈಯದ್ ಅಲಿ ನಿನಗೆ? ಹಾ, ಸ್ವಲ್ಪ ಗೌರವ ಇಟ್ಕೋ. ಒಂದು 5 ನಿಮಿಷ ಮಸೂದಿಯಾಗ ನಮಾಜಿ ಒಂದು ವಜು ಮಾಡ್ಕೊ, ಮಾಡ್ಕೊಂಡು ಮಸೂದಿಯಾಗ ಒಂದ್ ಕುಂತು ಯೋಚನೆ ಮಾಡು. ನಾನ್ ಮಾಡಿರುವಂತ ಕೆಲಸ ಇದು ಸರಿ ಐತೆ ಅಂತ ಹೇಳಿ ಇದು ನಿನ್ನ ಆತ್ಮವಿಮರ್ಶನೆ ಮಾಡ್ಕೊ ಒಂದ್ಸಲ, ನಿನ್ ಗೊತ್ತಾಗುತ್ತಾ ನಾನ್ ಮಾಡಿರುವಂತ ಕೆಲಸ ಕರೆಕ್ಟ್ ಐತೇನಂತ ಹೇಳಿ.
ಯಾಕೆ ಜನರಲ್ಲಿ ಹತ್ರ ಗೊಂದಲ ಸೃಷ್ಟಿ ಮಾಡ್ತಿ, ಜನರಲ್ಲಿ ಆತಂಕ ಸೃಷ್ಟಿ ಮಾಡಕತ್ತಿ? ಏನ್ ಸಾಧನೆ ಮಾಡಕ್ ಆಗಲ್ಲ ನಿನ್ ಕಡೆಯಿಂದ, ಏನ್ ಮಾಡ್ತೀನಿ ನೀನ್? ಯೋಚನೆ ಮಾಡು ಒಂದ್ಸಲ. ಜನಾರ್ದನ್ ರೆಡ್ಡಿ ಸಾಹೇಬ್ರನ್ನ ಗೆಲ್ಸಿದ್ ನಾನೇ, ಸೋಲ್ಸಿದ್ ನಾನೇ. ಪರಣ್ಣ ಮುನವಳ್ಳಿ ಸಾಹೇಬ್ರನ್ನ ಗೆಲ್ಸಿದ್ ನಾನೇ, ಸೋಲ್ಸಿದ್ ನಾನೇ. ಏನ್ ಯಾಕೆ ಪರಣ್ಣ ಮುನವಳ್ಳಿ ಸಾಹೇಬ್ರದ್ದು ಸಮಾಜ ಇಲ್ಲ ಏನು? ಅವ್ರು ನಿಂತ್ಕೊಂತಾರಂದ್ರೆ ಅವ್ರು ಏನ್ ಇದಿಲ್ಲ. ರೆಡ್ಡಿ ಸಾಹೇಬ್ರಿಗೆ ಅವ್ರು ನಿಂತ್ಕೊಳ್ಳೋ ತಾಕತ್ತಿಲ್ಲ ಏನು? ಸ್ವಾಮಿ, ಯಾಕ ನೀನ್ ಏನ್ ಮಾಡಿದ್ದೆ ಅದೇ ಹೇಳ. ನಗರಸಭೆಯಿಂದ ನೀನ್ ವಾರ್ಡಿಗೆ 20 ಓಟ್ ತಗೊಳಂಗಿಲ್ಲ, ಒಟ್ಟು 20 ಓಟ್ ತಗೊಳಕ್ ತಾಕತ್ತಿಲ್ಲ ನಿನ್ನ ಹತ್ರ. ಏನ್ ಮಾತಾಡ್ತೀನಿ ನಮ್ಮ ಬಗ್ಗೆ? ನೀನ್ ಏನ್ ಮಾಡಿದ್ರು ನಮ್ ಕಡೆ ನಾವು ಏನ್ ಹರ್ಕೊಳಕ್ ಆಗಲ್ಲ ನಿನಗೆ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಇನ್ನೊಂದು, ನೀನು ಅವ್ರ ಇದು ಯಾವ್ದೋ ಇದಕ್ಕ ಅವ್ರು ಯಾರೋ ಒಂದು ಸಂಸಾರ ಮಾತಾಡ್ತಿರ್ತಾರ, ನಿನ್ನೆ ಹೇಳಿಕೆ ಕೊಡಕತ್ತಿ ಅದು ಈತ ಚಕ್ರವರ್ತಿ ನಾಯಕಿಂದು ಏನು ಚಕ್ರವರ್ತಿ ನಾಯಕಿಂದ ಹಿಂದಿಲ್ದು. ಈ ದೃಶ್ಯ ಮಾಧ್ಯಮದ ಮುಖಾಂತರ ಹೇಳಕ್ ಬಯಸ್ತೀನಿ, ಆ ನೋಡ್ರಿ, ಆ ವಿಡಿಯೋ ಮಾಡ್ಕೊಂಡಾನ, ಹಿಂದಿಲ್ದು ವಿಡಿಯೋ ಮಾಡ್ಕೊಂತಾನ, ಎಲ್ಲವೂ ಏನೈತಲ್ಲ ರೆಕಾರ್ಡಿಂಗ್ ಮಾಡ್ಕೊಂತಾನ, ರೆಕಾರ್ಡಿಂಗ್ ರಾಜ ಈತ. ಸಾರ್ವಜನಿಕರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವು ಈ ಪುಣ್ಯಾತ್ಮನ ನಂಬರ್ಗಳು ಬಂದ್ರೆ ಹುಷಾರಾಗಿರ್ರಿ. ಈತ ನಡೆಯೋ ಒಂದು ಬಾಂಬ್ ಇದ್ದಂಗೆ ಈತ ಜನರಲ್ಲಿ ಆತಂಕ ಸೃಷ್ಟಿ ಮಾಡುವ ವ್ಯಕ್ತಿ ಈತ. ಯಾವುದು ಮಾಡಕ್ ಈತನ ಕಡೆ ಆಗಲ್ಲ. ಈತ ಏನೈತಲ್ಲ ಕಂಡ್ ಕಂಡ ಕಟ್ಟಿ ಮೇಲೆ ಕುಂತು ಜಾಡ್ಸ್ಕೊಂಡ್ ಬಿಡೋದು ಅಷ್ಟೇ ಒಂದು. ಈತ ಆ ಚೀಲ ಏನೈತಲ್ಲ ಅವ್ನು ಹಾಕೊಂಡು ಅಡ್ಡಾಡ್ತಾನಲ್ಲ, ಖಾಲಿ ಚೀಲ, ಅದು ಏನೇನಿಲ್ಲ ಅದು. ಆ ಚೀಲದಾಗ ಬರೇ ಕಾಗದ ಅದಾವ, ಏನೇನಿಲ್ಲ ಒಂದು ಆತನ ಕಡೆ. ನೀನ್ ನೈತಿಕತೆ ಇಟ್ಕೊಂಡು ನನ್ ಬಗ್ಗೆ ಮಾತಾಡ. ಏನ್ ದೊಡ್ಡ ಧನಕಾರ ಕೆಲಸ ಮಾಡಿದಿ ನೀನು, ನನ್ನ ಸಮಾಜ ಜಾಲತಾಣದಲ್ಲಿ ಹಾರಾಡ್ಬಿಟ್ಟು ಅದು ಆಡಿಯೋ ಹಾಕಿ ಏನ್ ಧನಕಾರಿ ಕೆಲಸ ಮಾಡಿ ಅಂತ ಹೇಳಿ ಸಮರ್ಥಿಸ್ಕೊಳಕತ್ತೀನಿ ನೀನು. ಯೋಚನೆ ಮಾಡು ಒಂದ್ಸಲ. ನಿನ್ಗೆ ಹೆಣ್ಣೊಂದ್ ಮಾತು ಹೇಳಕ್ ಬಯಸ್ತೀನಿ, ಈ ವಯಸ್ಸಿನಾಗ ಈಗ ಇಬ್ಬರು ಮಕ್ಕಳು ಲಗ್ನ ಮಾಡಿ ನೀನು ಮಾಡಿಯಲ್ಲ, ಈಗ ಏನಾರು ಕಾಶಿಗೆ ಇಲ್ಲದ್ರೆ ಮಕ್ಕಳಿಗೆ ಹೋಗ್ಬಾ, ನಿನ್ನ ಜೀವನ ಪಾವನ ಆಗುತ್ತ. ಅದನ್ ಬಿಟ್ಟು ಯಾವ್ಯಾವ್ದು ಕಂಡ್ ಕಂಡವ್ರು ಇದು ಮಾಡ್ಕೊಂಡು ಕಂಡವ್ರು ಕಂಡವ್ರು ಅವ್ರ ಪ್ರಾಬ್ಲಮ್ಗಳನ್ನ ರೆಕಾರ್ಡಿಂಗ್ ಮಾಡ್ಕೊಂತ ನೈತಿಕತೆ ನಿನ್ಗೆ ನಾಚಿಕೆ ಬರಲ್ಲ? ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆ ನಿನ್ಗೆ? ಯೋಚನೆ ಮಾಡು ಒಂದ್ಸಲ. ಯಾರ ಬಗ್ಗೆ ಮಾತಾಡಕತ್ತೀನಿ? ನಿನ್ನೇನ್ ಕೊಟ್ಟಿ, ಯಾರು ಕೊಟ್ಟರು ಅಂತ ಹೇಳಿಕೆಗಳನ್ನು ಎಲ್ಲರೂ ಬಂದು ಮನೆಯವ್ರ ಹತ್ರ ಸಮರ್ಥಿಸ್ಕೊಳಕತ್ತಾರ. ನಾಚಿಕೆ ಆಗಲ್ಲ? ಏನ್ ಧನಕಾರಿ ಕೆಲಸ ಮಾಡ್ತಿ? ಯಾವಾಗೂ ಆಗಿದ್ದು ಇತ್ಯರ್ಥ ಆಗಿದ್ದ ಸಮಸ್ಯೆಗಳು ಕೆದಕದು, ಅದು ಮಾಡೋದು, ನಾನ್ ರೆಕಾರ್ಡಿಂಗ್ ಮಾಡ್ಕೊಂಡು ಇದು ತಿಪ್ಪೇರುದ್ರ ತಾತನವ್ರಿಗೆ ಅದೇ ಮಾಡಿದ್ದು. ಬಹಳಷ್ಟು ಉದಾಹರಣೆಗಳಿದಾವ. ನಾ ದೃಶ್ಯ ಮಾಧ್ಯಮ ಮುಖಾಂತರ ಹೇಳಕ್ ಬಯಸ್ತೀನಿ. ಈತ ಈ ಪುಣ್ಯಾತ್ಮ ಮಾಡಿರುವಂತ ಕೆಲಸ ಏನ್ ಘನಕಾರ ಕೆಲಸ ಅಲ್ಲ, ಬರೇ ಕುಂಟ್ಲಿಗಿತ್ತಿ ಕೆಲಸ. ಏನ್ ಮಾಡ್ಯಾನ ಆ ಸಮಾಜದಾಗ? ಆ ಅಮ್ಮ ತಿಪ್ಪೇರುದ್ರ ತಾತಗೆ ಕುರ್ಚಿ ಕೊಟ್ಟಿಲ್ಲ, ಆ ತರ ಮಾನ ಮರ್ಯಾದೆ ಕಳ್ದ. ಯಾವ್ದು ಇದೇ ತರ ಜನರಲ್ ಆಗಿ ಮಾತಾಡ್ತೀವಿ ಸ್ವಾಮಿ. ಉತ್ತರ ಕರ್ನಾಟಕ ಡೈಲಾಗ್ಗಳು ಏನೋ ನಮ್ಮ ಡೈಲಾಗ್ಗಳು ಬೀಳ್ತಿರ್ತಾವ, ಅದಕ್ಕ ಇದನ್ನ ವಿಷು ಮಾಡಿ ಮಾಡೋದು. ಅದಕ್ಕೆ ನಾನು ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ಈ ಪುಣ್ಯಾತ್ಮನ್ ಯಾವ್ದಾರ ಆಡಿಯೋ ಬರ್ಲಿ, ಈತನ ಯಾವ್ದು ರೆಕಾರ್ಡಿಂಗ್ ಬರ್ಲಿ, ಈತನ ಜೊತೆ ಹುಷಾರಾಗಿರಿ. ಈತ ಮನುಷ್ಯ ಇದಾನಲ್ಲ, ಎಲ್ಲರಲ್ಲಿ ಆತಂಕ ಸೃಷ್ಟಿ ಮಾಡೋನು ರೆಕಾರ್ಡಿಂಗ್ ರಾಜ. ಧನ್ಯವಾದಗಳು.
ನಮಸ್ಕಾರ ಬಂಧುಗಳೇ. ಏನಪ್ಪ ಅಂದ್ರೆ ನನ್ನ ವಿಷಯ ಹೇಳಕ್ ಬಯಸಾಕತ್ತೀನಿ. ಒಂದು ಗಂಗಾವತಿ ನಮ್ಮ ತಾಲೂಕು. ಈ ಗಂಗಾವತಿ ತಾಲೂಕಿನಲ್ಲಿ ಏನ್ ನಡೆಯಕತ್ತೈತಂದ್ರೆ, ಸೈಯದ್ ಅಲಿ ಅಂತ ಹೇಳಿ ಒಬ್ಬ ವ್ಯಕ್ತಿ ಯೂಟ್ಯೂಬ್ ಚಾನಲ್ ಇಟ್ಕೊಂಡು ಆತ ಏನ್ ಮಾಡಕತ್ತಾನಂದ್ರೆ, ಅಯ್ಯೂಬ್ ಖಾನ್ ಅಣ್ಣವ್ರು ಏನ್ ಹೇಳಿದ್ರು ನನಗೆ, ತಮ್ಮ ಇವೆಲ್ಲ ಬೇಡ, ನೀನು ಮುಂದೆ ಬೆಳೆಯವನಿದಿ, ಏನಪ್ಪ ನಿನ್ ಮಂದ್ಯಾಗ ಕಾಣ, ನಾಲ್ಕು ಮಂದ್ಯಾಗ ನೀನ್ ಕಾಣಕತ್ತಿ ಭಾಷಾ ಮನೆಯಾರ, ನೀನು ಹಿಂಗ ಎಲ್ಲಾರ ಕೂಟ ನೀನು ಚಲೋ ಇರ್ಬೇಕಂತೇಳಿ ನನಗೆ ಅಯ್ಯೂಬ್ ಖಾನ್ ಅಣ್ಣ ಹೇಳಿದ್ದಾರ. ಆ ಮಾತಿನ ಪ್ರಕಾರ ನಾನೇನ್ ಮಾಡಿದೆ, ಏನಣ್ಣ ಏನ್ ವಿಷಯ ಅಂದ್ರೆ, ಏ ಇಲ್ಲಪ್ಪ ನಿಮ್ 21ನೇ ವಾರ್ಡಿಗೆ ಎಲೆಕ್ಷನಿಗೆ ನಿಂದಿರ್ತಾನಂತೆ ಸೈಯದ್ ಅಲಿ. ಸೈಯದ್ ಅಲಿಗೆ ಏನಪ್ಪ ನೀನು ಒಳ್ಳೇದು ಬೇಸ್ಕೊಂಡ್ ಹೋಗು ಅಂತೇಳಿ ಅಯ್ಯೂಬ್ ಖಾನ್ ಅವ್ರ ಅಣ್ಣವ್ರು ಏನೋ ಒಂದು ಮಾತು ಹೇಳಿದ್ರು. ಆ ಮಾತು ತಗೊಂಡೈತಲ್ಲ ಇವ್ರು ವಿಡಿಯೋ ಮಾಡಿ, ಇವ್ರು ರೆಕಾರ್ಡಿಂಗ್ ಮಾಡಿ, ಆಡಿಯೋ ವೈರಲ್ ಪ್ರಕಾರ ಬಿಟ್ಟು ಇದು ಐತಲ್ಲ ದಬ್ಬಾಳಿಕೆ ಧಮಕಿ. ಇವ್ರಿಗೆ ಏನೈತಂದ್ರೆ ಇವ್ರ ಮೇಲೆ ಏನನ್ನಿರ್ಲಿ ಕ್ರಮ ತಗೋಬೇಕು ಸೈಯದ್ ಅಲಿ ಮೇಲೆ. ಸೈಯದ್ ಅಲಿ ಅಣ್ಣಗ ನಾವು ಮರ್ಯಾದೆ ಕೊಡ್ತಿದ್ವಿ ಅಣ್ಣ ಅಂತೇಳಿ, ಆ ಭಾವನೆ ಆತ ಇಟ್ಕೊಳವಲ್ಲ. ದಯವಿಟ್ಟು ಕಳಕಳಿಲಿಂದ ವಿನಂತಿ ಮಾಡಾಕತ್ತೀನಿ. ಇತ್ತ ಇದಾನಲ್ಲ ಬರೇ ದೊಡ್ಡ ಮನುಷ್ಯರಿಗೆ ಜಗಳ ಇಟ್ಕಂತ ಹೊಂಟ್ಬಿಟ್ಟಾನ, ಇದು ಸರಿಗ ಅನ್ಸಂಗಿಲ್ಲ. ಏನಪ್ಪ ಯಾವ್ದೋ ಒಂದು ಹಳೆ ವಿಷಯ ಇರ್ತಾವ್ರಿ. ಈಗ ನಾವು ಒಂದ್ ಫ್ಯಾಮಿಲಿ ಮೆಂಬರ್, ಕುಟುಂಬಸ್ಥರು, ಒಂದು ಖಾನ್ದಾನ್ ಹೆಸರು ಐತ್ ನಮ್ದು. ಆ ಖಾನ್ದಾನ್ನಾಗ ದೃಷ್ಟಿ ಮಾಡ್ತಾನೆ. ಏನಂತ ಮಾಡ್ತಾನೆ, ಏ ಇಂಥವ್ರು ಮಾಡ್ಯಾರ, ಇಂಥವ್ರು ನಿಮ್ಗೆ ಹಿಂಗ್ ಸೋಲ್ಸಿದ್ರು ಹಂಗ್ ಸೋಲಿಸಿದ್ರು. ಸ್ವಾಮಿ ಅದು ಏನೈತಂದ್ರೆ 2094ರಾಗ ಆಗಿದ್ದದು, ಅದು 94ನಾಗ ಆಗಿದ್ದು. 1994ರಾಗ ನಮ್ಮಪ್ಪ ಅವ್ರು ನಿಂತಿದ್ರು ಎಲೆಕ್ಷನ್ಗೆ, ಅದು ಇಂಡಿಪೆಂಡೆಂಟ್ ನಿಂತಿದ್ರು. ಮಂದಿ ಕೈಯಾಗೈತೆ ಆಶೀರ್ವಾದ ಮಾಡೋದು, ಯಾರು ಗೆಲುವು ಸೋಲು ಖಚಿತ. ನೀನ್ ಎಲ್ಲೇನ ನಿಂದ್ರು ಸ್ವಾಮಿ, ನಾನು ಕೇಳಿದ ಫೋನ್ ಮಾಡಿ, ಏ ಭಾಷಾ ಮನ್ಯಾರ ನಾನು ಬಂದ್ ನಿಂತ್ರೆ ನಿಮ್ಮ ವಾರ್ಡಿಗೆ ಏನ್ ಮಾಡ್ತೀರಪ್ಪ, ನಿಂದ್ರಪ್ಪ ಅಂತೇಳಿ ಹೇಳಿದೆ. ಅದು ಸೋಲು ಗೆಲುವು ಯಾರ ಕೈಯಾಗೈತ್ರಿ ಸ್ವಾಮಿ? ಈತ ಬರೇ ಹಿಂಗ್ ಬ್ಲ್ಯಾಕ್ ಮ್ಯಾನ್ ಮಾಡ್ತಾನ. ಈಗ ಹಿರಿಯರ ಸಮಾಜದಾಗ ದೊಡ್ಡವ್ರು ಅಂತೇಳಿ ಅದಾರ, ಈಗ ಅವರು ಏನ್ ಮಾತಾಡ್ತಾರ ಏನಿಲ್ಲ ಅಂತೇಳಿ ಈತ ಬ್ಲ್ಯಾಕ್ ಮ್ಯಾನ್ ಮಾಡೋದು ಕೆಲಸ ಮಾಡ್ತಾನ. ಇದಕ್ಕೂ ಕ್ರಮ ತಗೋಬೇಕು ಅಧಿಕಾರಿಗಳು. ಏನ್ ಸ್ವಾಮಿ, ಮೊಬೈಲ್ನಾಗ ಎಷ್ಟ್ ರೆಕಾರ್ಡಿಂಗ್ಗಳು ಇದಾವ ನಿನಗೆ, ಮೊದ್ಲು ಇಸ್ಕೋರಿ.
ಮೊಬೈಲ್ನಾಗ ಎಷ್ಟು?
ಇಸ್ಕೊಂಡ್ ಏನೈತಲ್ಲ, ಇಲ್ಲ ಅಂದ್ರೆ ಗಂಗಾವತಿ ಶಾಂತಿ ಇರಾಕ ಸಾಧ್ಯ ಇಲ್ಲ. ಇಲ್ಲಿಂದ ಗೊಂದಲೆ ಹೊಂಟ್ಬಿಟ್ಟೈತೆ.
ಈಗ ಒಂದು ಒಬ್ರದ್ದು ವಿಶ್ವಾಸಕ್ಕೆ ಇಲ್ಲ ಆಯ್ತಾ. ಈ HRG ಮನೆಯವ್ರಿಗೆ ದಣಿಯರ್ ಮನೆಗೂ ಹೋಗ್ತಾನ, ಅಲ್ಲಿನ ವಿಷ ಬೀಜ ಹಾಕಿ ಬರ್ತಾನ. ಇಕ್ಬಾಲ್ ಅನ್ಸರಿ ಸಾಬ್ರ ಮನ್ಯಾಗ ಏನೈತೆ, ಒಂದ್ 2019ರಾಗ ಇದೇ ಶಾಮಿದ್ ಮನೆಯವ್ರ ಅಂತೇಳಿ ಒಬ್ಬತ ಇತ್ಗ ಒಂದ್ ಶರಣ ಮಾಡ್ತಾನ. ಯಾರಿಗೆ? ಇಕ್ಬಾಲ್ ಅನ್ಸರಿ ಸಾಬ್ರಿಗೆ. ಸಾರ್, ಇವನು ಇದಾನಲ್ಲ ಸೈಯದಲ್ಲಿ ಸರಿ ಇಲ್ಲ, ಒಂದು ಶಾದಿ ಮೇಲ್ನಾಗ 1904ರಾಗ ಏನೋ ಇರ್ಬೋದು, 94ನಾಗ. ಆ 94ನಾಗ ಏನ್ ಮಾಡ್ತಾರ ಅಂದ್ರೆ, ಇದೇ ಶಾದಿ ಮೇಲ್ನಾಗ ಇವ್ರು ಒಂದು 15 ಜನದ ಮೇಲೆ ಕೇಸ್ ಹಾಕ್ತಾವ ಇವ್ರ ಮೇಲೆ. ಇದೇ MS Ansari Sab ಬಂದಿರ್ತಾರ. ಆ ಸಮಯದಾಗ ನಾವು ಸಣ್ಣ ಸಣ್ಣ ಹುಡುಗರು ಇರ್ತೀವಿ. ಇವ್ರು ಏನ್ ಮಾಡ್ತಾರ ಗೊತ್ತಾ, ಬಾಂಬ್ ಐತಂತೇಳಿ ಒಂದು ಅಧಿಕಾರಿಗಳಿಂದ ಫೋನ್ ಮಾಡಿಸಿ ಅವ್ರಿಗೆ ಐತಲ್ಲ ತೊಂದ್ರೆ ಕೊಡೋ ಕೆಲಸ ಮಾಡ್ತಾರೆ ಇವ್ರು MS Ansari ಸಾಬ್ರಿಗೆ. ಇವ್ರು ಮೊದ್ಲಿಂದ ಇದೇ ಕೆಲಸ ಮಾಡ್ಕೊಂತ ಬಂದಾರ. ಇವ್ರಿಗೆ ಏನನ್ನ ಇರ್ಲಿ, ಇವ್ರ ಮೊಬೈಲ್ಗಳು ಮೊದ್ಲು ಕಸ್ಕೋಬೇಕು. ಕಸ್ಕಂದ್ ಏನೈತೆ ಫಾರ್ವರ್ಡ್ ಮಾಡ್ಬೇಕಿದು. ಇದು ಏನಪ್ಪಾ ಅಂದ್ರೆ ಊರು, ನಮ್ಮ ಊರು, ನಮ್ಮ ಗಂಗಾವತಿ, ನಮ್ಮ ಭತ್ತದ ನಾಡು. ಈ ಊರಿಗೆ ತಲ ಒಳ್ಳೇದಾಗ್ಲಿ. ನಾನು ಇದೇ ಬೇಸಕತ್ತೀನಿ. ನಾಲ್ಕು ಮಂದಿ ಅಂದ್ಮೇಲೆ ನಾಲ್ಕು ದೈವ ಇರ್ತೈತೆ, ಆ ದೇವ್ರ ಪ್ರಕಾರ ಹೋಗ್ಬೇಕಾಗ್ತೈತೆ. ಅದು ಬಿಟ್ಟು ನಾನು ರೆಕಾರ್ಡಿಂಗ್ ಮಾಡ್ಕಂಡೆ, ನಾನು ಅದು ಮಾಡಿದೆ ಇದು ಮಾಡಿದೆ ಅಂದ್ರೆ ಲೀಡರ್ ಆಗಂಗಿಲ್ಲ. ಏನ್ ಯೂಟ್ಯೂಬ್ನ್ಯಾಗ ಚಾನಲ್ನಾಗ ಬಂದ್ರೆ ಈ ಯೂಟ್ಯೂಬ್ ಚಾನಲ್ ಐತಂತೇಳಿ ಅದನ್ನು ಬ್ಲಾಕ್ ಮ್ಯಾನ್ ಮಾಡ್ತಾನ. ಆ ಬ್ಲಾಕ್ ಮ್ಯಾನ್ ಇಟ್ಕೊಂಡು ಎಲ್ಲಿ ಬೇಕಲ್ಲಿ ನ್ಯೂಸ್ ಮಾಡಿ ಹಾಕ್ತಾನ. ದಯವಿಟ್ಟು ಕಳಕಳಿನಿಂದ ಅಧಿಕಾರಿಗಳಿಗೆ ನಾನು ಬೇಡ್ಕೊಂತಿದ್ದೀನಿ. ಇತ್ಗೇನಾಯ್ತಂದ್ರೆ ಇತ್ ಮೊದ್ಲು ಮೊಬೈಲ್ ಕಸ್ಕೋರಿ. ಮೊಬೈಲ್ ಕಸ್ಕಂದೈತಲ್ಲ, ಎಲ್ಲಿ ಯಾವ ಮನಿತನ ಯಾವ ಕುಟುಂಬ ಬಿಡಲ್ಲ, ಎಲ್ಲರಿಗೆ ಬರೇ ಜಗಳ ಇಟ್ಕೊಂಡ್ ಹೊಂಟ್ಬಿಟ್ಟಾನ. ದಯವಿಟ್ಟು ನಾನು ಗಂಗಾವತಿ ಸಮಸ್ತ ಬಾಂಧವರಿಗೆ ಹೇಳಕತ್ತೀನಿ ಕೈ ಮುಗಿದು, ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.